ನೋಡ್ದ ಬರಲ್ಲ ಅಂದೆ. ಇಂತ ಮಜಾ ಸಿಕ್ಕತ್ತ ನಿಂಗೆ.
ಮಜಾ. ರಮ್ಯಾ, ಕೊರಗಜ್ಜ ನೋಡಿ ಹೆಂಗನ್ನಿಸ್ತು?
ಕೊರಗಜ್ಜ ತುಂಬಾ ಚೆನ್ನಾಗಿದೆ. ಕೊರಗಜ್ಜ ತುಂಬಾ ಚೆನ್ನಾಗಿದೆ.
ನಿಮ್ಮ ಆಕಾಶ್ ಬಗ್ಗೆ ಏನಾರು ಹೇಳಿ.
ಆಕಾಶ್ ಅವರು ತುಂಬಾ ಚೆನ್ನಾಗಿ ವಿಡಿಯೋಗಳು ಮಾಡ್ತಾ ಇದ್ದಾರೆ. ಇದೇ ತರ ಮುಂದುವರಿಸಲಿ ಆಕಾಶ್ ಅವರು. ಅದನ್ನ ಹೇಳಕ್ ಇಷ್ಟಪಡ್ತೀನಿ.
ಧನ್ಯವಾದಗಳು, thank you. Successfully done.
ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸ್ತಾ.
Kateel Manjunatha Swami.
A few moments later. Many months later.
ಹೇಳಮ್ಮ ಹೇಳಮ್ಮ.
ಶೆಟ್ಟಿ ಗಟ್ಟಿ.
3, 2, 1.
Shetty YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಅಣ್ಣ, ಇನ್ನು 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 ಏನೋ ನೋಡ ನೋಡ ಎಂತ ಚಂದ.
ಇಂತ ಮಜಾ ಸಿಕ್ಕತ್ತ ನಿಂಗೆ.
Tomorrow.
ಆಕಾಶನೂ ಎಲ್ಲ ಕಲ್ತ್ಕೊಂಡು ಅವನೇ.
ಕಲ್ತ್ಕೊತಾನೆ.
ಅದಕ್ಕೆ ಮದುವೆ ಮಾಡಿ ಮದುವೆ ಮಾಡಿ ಅನ್ನೋದು ನಿಂಗೆ.
ಅದೇ ಇವನ್ಗೆ ಇಟ್ಟಿಕ್ತಿದ್ದೀನಿ, ಅವಳಿಗೂ ಇಟ್ಟಿಕ್ಬೇಕಾಯ್ತದೆ.
ಈಗ ನೋಡ್ಕೊ, ನಾನು ಸ್ಲಿಪ್ಪರ್ ಹೆಂಗ್ ಮಾಡುತ್ತೀನಿ. ನಿಮ್ಮ ನಿಮ್ಮ ಪಾದರಕ್ಷೆಗಳು ನಿಮ್ಮ ನಿಮ್ಮ.
ನಾವು ಬಂದಿದ್ದ ಜಾಗ ಯಾವುದು ಅಂದರೆ ಕಟೀಲ್ ದುರ್ಗಾ ಪರಮೇಶ್ವರಿ ಅಂತ. ನೋಡಿ, ತುಂಬ ಚೆನ್ನಾಗಿದೆ. ಮತ್ತು ಅಲ್ಲಿ ಊಟ ಅಂತೂ ನೀವೇ ಒಂದ್ಸಲಿ ಹೋಗಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಊಟ ಮುಗಿಸಿ ಈಚೆ ಬಂದಾಗ ಆನೆ ಇತ್ತು. ಆ ಆನೆ ಹತ್ರ ಏನೇನು ನಡೆಯುತ್ತೆ ಎಲ್ಲ ನೀವೇ ನೋಡಿ.
ಏ ರಮ್ಯಾ,
ಗುಲಾಬ್ ಜಾಮೂನ್ ಅಲ್ಲ, ಗಲ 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 ಗಲ.
ಹುಷಾರು, ಎಳ್ಕೋತು ಎಳ್ಕೋತು.
ಏನ್ಲ ತಪ್ಪು ತಿಳ್ಕೊಳಲ್ಲ ಬಿಡುಗರು.
ಕಟೀಲ್ನಲ್ಲಿ ದೇವಿನ ದರ್ಶನ ಮಾಡಿ ನಾವು ನೆಕ್ಸ್ಟ್ ಬಂದಿದ್ದ ಜಾಗನೇ ಉಡುಪಿ ಮಲ್ಪೆ ಬೀಚ್. ಉಡುಪಿ ಮಲ್ಪೆ ಬೀಚ್ ಅಂದರೆ ಎಲ್ಲರಿಗೂ ಏನು ನೆನಪಾಗತ್ತೆ ಹೇಳಿ? Scent Mary's island. ಆ ಸೆಂಟ್ ಮೇರೀಸ್ ಐಲ್ಯಾಂಡ್ ಹೆಂಗಿದೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ.
ಹೋಗ್ತೀವಿ ಈಗ.
ಬೋಟ್ ಎಕ್ಸ್ಪೀರಿಯನ್ಸ್ ಅಂತೂ ಮಾತ್ರ ತುಂಬ ಚೆನ್ನಾಗಿದೆ. ನಾನಂತೂ ಫುಲ್ ಎಂಜಾಯ್ ಮಾಡಿದೆ. ನೀವ್ಯಾರನ್ನ ಐಲ್ಯಾಂಡ್ಗೆ ವಿಸಿಟ್ ಮಾಡಿಲ್ಲ ಅಂದರೆ ಒಂದು ಸಲ ವಿಸಿಟ್ ಮಾಡಿ.
ನ್ಯೂ ಐಲ್ಯಾಂಡ್ ಒಂದು 10 ಕಿಲೋಮೀಟ್ರು.
4 ಕಿಲೋಮೀಟರ್ ಅಂತ.
4 ಕಿಲೋಮೀಟ್ರಾ? ಹಾಂ.
ಐಲ್ಯಾಂಡ್ ಒಳಗಡೆ ಹೋಗ್ತಾ ಹೋಗ್ತಾ ಸ್ವರ್ಗಕ್ಕೇನೋ ಏನೋ ಎಂಟ್ರಿ ಆಗ್ತಾ ಇದ್ದೀವಿ ಅಂತ ಅನ್ನಿಸ್ತು. ಹಂಗೆ ಮುಂದೆ ಹೋದರೆ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನಿಮಗೂ ಈ ಎಕ್ಸ್ಪೀರಿಯನ್ಸ್ ಬೇಕು ಅಂದರೆ ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ ಬನ್ನಿ, ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಬೀಚ್ ಮುಗಿಸಿ ನಾವು ನೆಕ್ಸ್ಟ್ ಬಂದಿದ್ದು ಶ್ರೀಕೃಷ್ಣನ ದರ್ಶನ ಮಾಡೋಕ್ಕೆ. ಮತ್ತು ಅಲ್ಲೇನೋ ನಡೀತಿತ್ತು, ಅದೇನು ನಡೀತಿತ್ತು ಅಂತ ನಮಗೂ ಗೊತ್ತಿಲ್ಲ. ಏನು ಅಂತ ಮುಂದೆ ಮುಂದೆ ಗೊತ್ತಾಗುತ್ತೆ, ಬನ್ನಿ.
ನಮ್ಮ ಫ್ಯಾಮಿಲಿ ಅವರೆಲ್ಲ ನಾಟಕ ನೋಡಕ್ ಹೋಗಿದ್ದಾರೆ. ನಾಟಕ ಅಲ್ಲ ಇದು, ಯಕ್ಷಗಾನ. ಡ್ಯಾಡಿ ಬನ್ನಿ ಇಲ್ಲಿ. ಡ್ಯಾಡಿ, ನಿಮ್ಮ ಶೆಟ್ಟಿ ಬ್ರೋಗೆ ಏನಾರ ಒಂದು ಇದೇಳಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಏನ್ ಹೇಳ್ಬೇಕು, ನೀವು ಏನೋ ಒಳ್ಳೊಳ್ಳೆ ವಿಡಿಯೋಗಳು ಮಾಡ್ತೀರಾ ನೋಡಿ, ಇದು ಒಳ್ಳೆ ಪ್ರವಾಸಿ ತಾಣ.
ಏನು ಅರ್ಥವೇ ಆಗ್ತಿಲ್ವೇ?
ನೋಡಿ ಫ್ರೆಂಡ್ಸ್, ಇದು ಮೈಸೂರು
ಫ್ರೀ ಇದ್ದಾಗ ಏನೇನ್ ಮಾಡ್ತೀರಾ?
ಇದ್ದಾಗ ಅದೇ ಮಾಡ್ದಿರೋದೆಲ್ಲ ಮಾಡ್ಕೊಂತೀವಿ.
ನಾಷ್ಟ ಮಾಡಿಕೊಂಡು ಡೈರೆಕ್ಟ್ ನಾವು ಬಂದಿದ್ದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನ ಮಾಡೋಕ್ಕೆ. ಮತ್ತು ಇಲ್ಲೆಲ್ಲ ಜನ ನೋಡಿ ನಮಗೆ ತಲೆ ಕೆಟ್ಟೋಯ್ತು. ದರ್ಶನ ಆಗುತ್ತೋ ಇಲ್ವೋ ಅನ್ನೋಷ್ಟರಲ್ಲಿಗೆ 200 ರೂಪಾಯಿ ಟಿಕೆಟ್ ಕೊಟ್ಟು ದರ್ಶನ ಮುಗಿಸಿ ನೆಕ್ಸ್ಟ್ ನಾವು ಹೊರಟಿದ್ದೆ ಅಣ್ಣಪ್ಪ ಸ್ವಾಮಿ ಬೆಟ್ಟ.
ಏನದು ಪಡೆಯ.
ಅಣ್ಣಪ್ಪ ಸ್ವಾಮಿ ಬೆಟ್ಟನ ಹತ್ತಿ ಒಳಗಡೆ ಹೋದರೆ ಒಂಥರ ಪಾಸಿಟಿವ್ ಎನರ್ಜಿ, ಫುಲ್ಲು ಕಾಮ್ ಸೈಲೆಂಟಾಗಿರುತ್ತೆ.
ಧರ್ಮಸ್ಥಳಕ್ಕೆ ನನ್ನ ಬುದ್ಧಿ ಬಂದಾಗಿಂದ ಸುಮಾರು ಒಂದು 3-4 ಸಲ ಹೋಗಿದ್ದೀನಿ. ಆದರೆ ಈ ಥರ ಒಂದು ಬೆಟ್ಟ ಇದೆ, ಇಷ್ಟೊಂದು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಈ ದೇವಸ್ಥಾನನ. ಏನೋ ಒಂಥರ ಪಾಸಿಟಿವ್ ಎನರ್ಜಿ. ಈ ಕಿಟಕಿಲಿ ನನಗೆ ಕಾಣಿಸಿದ್ದು ಚೇರ್ಗಳು ಮಾತ್ರ. ಆ ಚೇರ್ಗಳಲ್ಲಿ ಅಣ್ಣಪ್ಪ ಸ್ವಾಮಿ ಅನ್ನೋರು ಕೂತ್ಕೋತಿದ್ರು ಅಂತ ನನಗನ್ಸುತ್ತೆ. ಅಷ್ಟು ಐಡಿಯಾ ಇಲ್ಲ, ಅನಿಸುತ್ತೆ ಅಷ್ಟೇ. ಈ ದೇವಸ್ಥಾನನ ನೋಡ್ತಿದ್ರೆ ಒಂದು ಕ್ಷಣ ನಾವೆಲ್ಲೋ ಕೇರಳಗೆ ಬಂದ್ವಿ ಅನ್ನಿಸ್ತು. ಮತ್ತು ಇಲ್ಲೆಲ್ಲ ಕೇರಳ ರೀತಿ ಆಗಿ ದೇವಸ್ಥಾನನ ಕಟ್ಟಿದ್ದಾರೆ. ನಿಮ್ಗೆಲ್ಲರಿಗೂ ಒಂದು ಪ್ರಶ್ನೆ ಓಡ್ತಿರ್ಬೋದು, ಅಣ್ಣಪ್ಪ ಸ್ವಾಮಿ ಅಂದರೆ ಯಾರು ಅಂತ. ಅಣ್ಣಪ್ಪ ಸ್ವಾಮಿ ಅನ್ನೋರು ದೈವದೂತರು ಹಂಗಂತ ಹೇಳಿದ್ದು ಅಲ್ಲಿದ್ದ ಒಬ್ಬರು ಪೂಜಾರಿ ನಮ್ಗೆ ಹೇಳಿದ್ರು. ನನಗೆ ಸಿಕ್ಕಿರೋ ಮಾಹಿತಿ ಇಷ್ಟೇ. ಅಣ್ಣ ಸ್ವಾಮಿಗೆ ಬಾಯಿ ಹೇಳಿ ಹೋಗ್ತಾ ಇದ್ದೀವಿ. ನೀವು ಯಾರಾನ ಧರ್ಮಸ್ಥಳಕ್ಕೆ ಬಂದು ಈ ಅಣ್ಣಪ್ಪ ಸ್ವಾಮಿ ಬೆಟ್ಟನ ವಿಸಿಟ್ ಮಾಡಿಲ್ಲ ಅಂದರೆ ಒಂದು ಸಲ ವಿಸಿಟ್ ಮಾಡಿ. One of the best experience ಅಂತಲೇ ಹೇಳ್ಬೋದು.
ಇವಾಗ ಉಜಿರೆಗೆ ಹೋಗ್ತಾ ಇದೀವಿ.
ಉಜಿರೆಗೆ ಅಂದ್ರೆ ನಮ್ದು ಇದು ಕೊಡ್ಬೇಕು.
ಅದಕ್ಕೆ ಅದಕ್ಕೆ ನಿಮ್ಮ ಹುಡುಗರ ಹಾಕ್ಸಿ ಹಾಕ್ಸಲ್ಲ, ಸಾಮಾನ್ಯ ಹೆಣ್ಮಕ್ಳಿಗೆಲ್ಲ ಹಾಕ್ಸಿ. ಒಳ್ಳೆ ನನ್ನ ಅನುಭವ ಅದು ಅಲ್ಲ,
ಒಳ್ಳೇದು ಹೇಳಿದ್ದು.
ನಮ್ಮ ಅನುಭವ ಅದು.
ಏನಂದ್ರೆ ಇಲ್ಲಿ ಒಂದು ಜಾಗ ಇದೆ, ಏನಂದ್ರೆ ಬನ, ಅರಕೆ ಬನ ಅಂತಾನೆ ಇದೆ ಅಲ್ಲಿ.
ಅದು ನಾವು ಎಲ್ಲಿ ನೋಡಿದ್ವಿ ಅಂದ್ರೆ ಈ ಗುಂಟೆ ಅಂತ ತೋರಿಸಿದ್ದು ಅದನ್ನ. ಆವಾಗ ಈ ಗುಂಟೆ ನೋಡಿದ್ದು ಮಾಡಪ್ಪ ಅದು ಇವ್ನಿಗೆ ಹೋಗಿ ಹಾಕ್ಬಿಟ್ಟು ಬಂದ, ಹೇಳಿ ಕಳಿಸಿದೆ. ಹಾಕ್ಬಿಟ್ಟು ಏನು ಮನಸ್ಸು ಏನಂದ್ರೆ ಹಾಕ್ಬಿಟ್ಟು ಬಂದ, ಇಂಜಿನಿಯರ್ ಆಗ್ಬೇಕು ಹಾಕ್ಬಿಟ್ಟು ಬಂದಾನೆ. ಅದು ಇಂಜಿನಿಯರ್ ನಾವು ಎಷ್ಟು ಡಾಕ್ಟರ್ ಓದೋದು ಓದಲಿ, ಇಂಜಿನಿಯರ್ ಆಗಿದೆ, ಒಂದು ಕೆಲಸ ಸಿಕ್ಕಿದೆ, ಹೋಗಿ ಮಾಡಿಸ್ಬೇಕು, ಅದಕ್ಕೆ ತಿನ್ಬಿಡೋಣ ಅಂತ ಅಷ್ಟೇ.
ಈಗ ವಿಡಿಯೋ ಮಾಡ್ತಾ ಇದೆಯಾ?
ಇದೆಲ್ಲ ಒಂಥರ ಹಿಸ್ಟ್ರಿ ಥರ, ಅದಕ್ಕೇ.
ಅದು ಮಾಡೋಣ ಅಂತ ಅಷ್ಟೇ. ಅದು ನಮ್ಮ ಅನುಭವ ಅಷ್ಟೇ.
ವಡಿ ಮಗ ವಡಿ ಮಗ ವಡಿ ಮಗ ವಡಿ ಮಗ ಬಿಡಬೇಡ ಅವನ್ನ.